ಸೊ ಅಮ್ಮ ಎರಡು ನೈಟ್ ಡ್ರೆಸ್ ತಂದು ಕೊಟ್ಟಿದ್ರು. ಸೊ ಯಾವ್ದು ಹಾಕೊಳ್ಳೋದು ಅಂತ ಡಿಸೈಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪತಿ ದೇವ್ರಿಗೆ ಕೇಳ್ತಾ ಇದ್ದೀನಿ ಇವಾಗ, ಸೊ ಯಾವ್ದು ಹಾಕೊಳ್ಳಿ ಅಂತ. ಸೊ ಅವರು ಬ್ಲೂ ಕಲರ್ ಹಾಕೋ ಅಂತ ಹೇಳಿದರು.
ಹಲೋ, ನಮಸ್ತೆ, welcome back to my YouTube channel. So ಇವತ್ತು ವ್ಲಾಗ್ ಮಾಡಲಿಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದರೆ, ಸೊ ನಮ್ಮಕ್ಕ ಇವತ್ತು ನಮ್ಮ ಮನೆಯಲ್ಲೇ ಚೌಡೇಶ್ವರಿ ದೇವಿಯ ಒಂದು ಹಬ್ಬನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸ್ಪೆಷಲ್ ಆಗಿ ಒಬ್ಬಟ್ಟು ಕೂಡ ಮಾಡ್ತಾ ಇದ್ದೀವಿ. ಫೈನಲಿ ಡ್ರೆಸ್ ಕೂಡ ಹಾಕ್ಕೊಂಡಿದ್ದೀನಿ. ಜಸ್ಟ್ ನಿಮಗೆ ತೋರಿಸಿದ್ನಲ್ವಾ ನೈಟ್ ಡ್ರೆಸ್ಸು, ಸೊ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಜಸ್ಟ್ ಫ್ರೆಶ್ ಅಪ್ ಆಗಿ ಹಾಕೊಂಡಿದ್ದೀನಿ. ನನಗೆ ತುಂಬ ಕಂಫರ್ಟಬಲ್ ಅನಿಸ್ತಾ ಇದೆ, ಖುಷಿ ಆಗ್ತಾ ಇದೆ. ನಿಮಗೂ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ತೋರಿಸ್ತೀನಿ. ಸೊ ಅಕ್ಕ ಕೂಡ ಹೋಳಿಗೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾಳೆ ಇವಾಗ. ಆಲ್ಮೋಸ್ಟ್ ಎಲ್ಲ ಅಡುಗೆಗೆ ಏನೇನು ಇವಾಗ ಮಾಡ್ಕೋಬೇಕು, ಇವಾಗ ತಯಾರಿ ಮಾಡ್ಕೋಬೇಕು. ಇವಾಗ ಟೈಮ್ ಬಂದು 12 o'clock ಆಗಿದೆ. I hope ನೀವು ಇದನ್ನು ಎಂಜಾಯ್ ಮಾಡ್ತೀರಾ ವ್ಲಾಗ್ನ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ರೆಡಿ ಮಾಡ್ತಿದ್ದಾಳೆ ಅಡುಗೆ ಮಾಡಲಿಕ್ಕೆ. ರೀ ಮೇಡಮ್.
ಆಲೂಗಡ್ಡೆ ಪಲ್ಯ ಮಾಡ್ತಾನೆ, ಹೋಳಿಗೆ ಮಾಡ್ತಾನೆ, ಹೋಳಿಗೆ ಕಟ್ ಮಾಡ್ತಾನೆ.
ಹ್ಞೂ, ಏನೇನು ಸ್ಪೆಷಲ್ ಇವತ್ತು ಹಬ್ಬಕ್ಕೆ? ಎಂತ ಹಬ್ಬ ಹೇಳು? ಚೌಡೇಶ್ವರಿ.
ಸ್ಮಶಾನ ಚೌಡಮ್ಮನ.
ಹಾಂ, ಚೌಡಮ್ಮನ ಜಾತ್ರೆ. ಹಾಂ, ಸೊ ಈವ್ನಿಂಗ್ಗೆ ಎಲ್ಲ ಪ್ಲಾನ್ ಇದೆ, ಟೆಂಪಲಿಗೆ ಹೋಗೋ ಪ್ಲಾನ್ ಎಲ್ಲ ಡಿಸೈಡ್ ಆಗಿದೆ. ಸಂಜೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಮಗಳು ಹನಿಮ ಮಲಗಿದಾಳೆ, ಇನ್ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಬೇಕು ನಾವು. ಸೊ ಅಷ್ಟರಲ್ಲಿ ಮಿನಿ ವ್ಲಾಗ್ ಕಂಟಿನ್ಯೂ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿ ಸಡನ್ನಾಗಿ ಮಾಡಿದ್ದು. ಇನ್ನು ಏನು ಕುಕಿಂಗ್ ಸ್ಟಾರ್ಟ್ ಮಾಡೋಣ, ಟೈಮ್ ಆಗಿದೆ. ದೇವರಿಗೆ ಎಡೆ ಎಲ್ಲ ಹಾಕಬೇಕಾಗತ್ತೆ, ಸೊ ಲೇಟ್ ಆಗುತ್ತೆ. ಹಾಕಿವು ಪಲ್ಯನಾ?
ಎಲ್ಲ ಪಲ್ಯ ಪಲ್ಯ, ಹೋಳಿಗೆ, ಕಡಲೆಕಾಳು, ಆಲೂಗಡ್ಡೆ.
ಪಲ್ಯ ಇದು ಏನೇನು ಇವತ್ತು? ಬೇಯಿಸಿಟ್ಟಿಯಾ ಕಡಲೆಕಾಳು? ಇದು ಆಲೂಗಡ್ಡೆ.
ಆಲೂಗಡ್ಡೆ ಅದರಲ್ಲಿ ಮಿಕ್ಸ್ ಮಾಡಿ ಪಲ್ಯ, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಚೌ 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 ಮಾಡೋದು.
ಹಾಂ ಹಾಂ, ಪಲ್ಯ, ಆಲೂಗಡ್ಡೆ ಪಲ್ಯ, ಹಾಂ ಹಾಂ. ನೀರು ಹಾಕ್ತೆ ತುಂಬ ದಿನ ಆಗೋಯ್ತು. ಸೊ ನೀರು ಕೂಡ ಹಾಕ್ಬಿಡೋಣ ಇವಾಗ. ನೀರು ಹಾಕಿಲ್ಲ ಗಿಡಕ್ಕೆ. ಈ ಗಿಡನೂ ಎಲ್ಲ ಒಣಗ್ತಾ ಇದೆ ಆಲ್ರೆಡಿ. ನನಗೆ ನಿಮ್ಗೆ ಗೊತ್ತಿರೋ ಹಾಗೆ ಗಿಡಗಳಿಗೆ ನೀರು ಹಾಕೋದು, ಗಿಡಗಳನ್ನ ಸಾಕೋದು ತುಂಬಾನೇ ಇಷ್ಟ. ನಾನು ಏನೋ ಗೊತ್ತಿಲ್ಲ, ಗಿಡ ಅಂದ್ರೆ ತುಂಬಾ ಇಷ್ಟ ಸಾಕೋಕೆ. ತುಂಬಾ ಇಷ್ಟಪಟ್ಟು ಏನೋ ನನಗೆ ಇಷ್ಟ ಅದು, ಗೊತ್ತಿಲ್ಲ. ಹಾಕ್ಬೇಕು ಇವಾಗ ಎಲ್ಲ ಗಿಡಗಳಿಗೆ ನೀರು ಹಾಕ್ತಾ ಇದ್ದೀನಿ. ಪಾಪ ಬಿಸಿಲಿಗೆ ಎಲ್ಲ ಗಿಡಗಳು ಒಣಗೋಗ್ತಾ ಇದ್ದಾವೆ. ಸೊ ನೀರು ಹಾಕ್ತಾ ಇದ್ರೆ ಅವಾಗ ಅವಾಗ ಗಿಡಗಳು ಕೂಡ ಚೆನ್ನಾಗಿರ್ತವೆ. ಸೊ ಹಾಗಾಗಿ ಇವಾಗ ಗಿಡಕ್ಕೆಲ್ಲ ನೀರು ಹಾಕಿದ್ದೀವಿ. ಮಗಳೆದ್ಮೇಲೆ ಊಟ ಮಾಡಿಸ್ಬೇಕು ಹನಿಮಾಗೆ. ನನಗಂತೂ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ.
ಇದೆಂತ ಹೋಳಿಗೆ ಸಾಂಬಾರ?
ಪಲ್ಯ ರೆಡಿ ಆಗ್ತಾ ಇದೆ. ನೀರು ಬುಕ್ಕ.
ಸಾಕು ಸಾಕು ಸಾಕು.
ಸಾಮಾನುಗಳು.
ರೆಡಿ ಆಗಿದ್ದೀವಿ ಟೆಂಪಲ್ಗೆ ಹೋಗೋಕ್ಕೆ. ಅಕ್ಕ, ನಾನು, ಹನಿಮಾ, ಪತಿದೇವರು. ಸೊ ಇವಾಗ ಹೊರಡ್ಬೇಕು, ಟೈಮ್ ಆಗಿದೆ.
ಬಚ್ಚ ಬಚ್ಚ ಬಚ್ಚ, ಏನದು ಏನದು?
ಹೆಂಗಮ್ಮ ಸೌಂಡ್ ಹೆಂಗ್ ಮಾಡ್ತೀವಿ? ಚಿಂಗಲ್ಲ ಯಾವ ಕಡೆ ರೂಟು?
ಭಜನಾ ಮುಖಾಂತರ ಅವ್ರು ಹೆಂಗ್ ಬಂದ್ರ, ಹೆಂಗ್ ಬರ್ಬೇಕು? ಗರ್ಭದ ಗುಡಿ ಒಳಗೆ ಯಾರಿಗೂ ಪ್ರವೇಶ ಇಲ್ಲ. ನಾಗರಾಜ ಚೋಡಪ್ಪನ ಮಗ ಕಾಣೆಯಾಗಿದ್ದ. ಬಂದ ಮಗು ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವೇ ನಿಮಿಷದಲ್ಲಿ ಅಮ್ಮನವರ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಾರ.
ದಯವಿಟ್ಟು ಎಲ್ಲರೂ ಸರ್ಕಾರಿ ಇಲ್ಲ ಮುಖಾಂತರ ಅಮ್ಮನವರ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ.
ಏನೇನೋ ಮಾಡ್ಬಿಟ್ಟಾಳಲ್ಲಿ ಇವಳು ನೋಡಿ.
ಏನ್ ಮಾಡ?
ಆಮೇಲೆ ಬಲಗಡೆಗೆ ದೇವಸ್ಥಾನ ಎಂಟ್ರಿ ಆದ್ಮೇಲೆ ರೈಟಿಗೆ.
ಬಿಟ್ಟಿದ್ದಾರೆ. ಮಹೇಶಪ್ಪ ಎಲ್ಲಿದ್ರು? ಅಲ್ಲಿ ಹೋಗತಕ್ಕದ್ದು ಕೆಂಚಳ್ಳಿ ಮಹೇಶಪ್ಪ ಅವರ ದೇವಸ್ಥಾನ. ಸಾಲಾಗಿ ಏನ್ ಬರ್ತಿರಲ್ಲ, ಅಮ್ಮನವ್ರಿಗೆ ಅದೇ ತೃಪ್ತಿ ನಡೆದು ದೂರದಲ್ಲಿ ಯಾರು ಒಳಗಡೆ ಪ್ರವೇಶ.
ಏನು? ಬಂಗಾಡು.
ಹಿಂದಕ್ಕೆ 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 ಓಡು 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 ಓಡು.
ಜೋರ.
ಇತ್ಲ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ ಚಿನ್ನಿ. ಐಶಾ.